Insight News14ಗೆ ಸ್ವಾಗತ.
ಬ್ರೇಕಿಂಗ್ ನ್ಯೂಸ್: SDPI ರಾಜ್ಯಾಧ್ಯಕ್ಷರ ಕಾರು ಬೆಂಕಿಗೆ ಆಹುತಿ. ನಮಸ್ಕಾರ, ಈ ಕ್ಷಣದ ಪ್ರಮುಖ ಸುದ್ದಿಯೊಂದಿಗೆ ನಾನು ನಿಮ್ಮ ಜೊತೆಗಿದ್ದೇನೆ. Social Democratic Party of India ಅಂದ್ರೆ ಎಸ್ಡಿಪಿಐ ಪಕ್ಷದ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಅವರ ಕಾರು ಬೆಂಕಿಗಾಹುತಿಯಾಗಿರುವ ಆತಂಕಕಾರಿ ಘಟನೆ ವರದಿಯಾಗಿದೆ. ಹೌದು, ಇಂದು ರಾತ್ರಿ ಸುಮಾರು 10 ಗಂಟೆಯ ಸುಮಾರಿಗೆ ಉಡುಪಿಯಿಂದ ಮೈಸೂರಿನ ತಮ್ಮ ನಿವಾಸಕ್ಕೆ ಹಿಂತಿರುಗುತ್ತಿದ್ದ ವೇಳೆ ಈ ಅವಘಡ ಸಂಭವಿಸಿದೆ. ಉಡುಪಿಯಲ್ಲಿ ಪಕ್ಷದ ಸಂಘಟನಾ ಸಭೆ ಮುಗಿಸಿ ಮೈಸೂರಿನತ್ತ ಸಾಗುತ್ತಿದ್ದಾಗ ಚಲಿಸುತ್ತಿದ್ದ ಕಾರಿನಲ್ಲಿ ದಿಢೀರನೆ ಬೆಂಕಿ ಕಾಣಿಸಿಕೊಂಡಿದೆ ಎನ್ನಲಾಗಿದೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರು. ಕಾರಿನಲ್ಲಿ ಬೆಂಕಿ ಕಾಣಿಸಿಕೊಳ್ಳುತ್ತಿದ್ದಂತೆ ಎಚ್ಚೆತ್ತ ಚಾಲಕ ಸಮೀರ್ ಮತ್ತು ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಅವರು ತಕ್ಷಣವೇ ಕಾರಿನಿಂದ ಕೆಳಗಿಳಿದಿದ್ದಾರೆ. ಇದರಿಂದಾಗಿ ಇಬ್ಬರೂ ಅಪಾಯದಿಂದ ಪಾರಾಗಿದ್ದಾರೆ ಎಂದು ತಿಳಿದುಬಂದಿದೆ. ಸಂಪೂರ್ಣ ಸುಟ್ಟು ಭಸ್ಮವಾದ ಕಾರು. ಅವರು ಕೆಳಗಿಳಿದ ಕೆಲವೇ ಕ್ಷಣಗಳಲ್ಲಿ ಬೆಂಕಿ ಇಡೀ ಕಾರನ್ನು ಆವರಿಸಿಕೊಂಡಿದ್ದು, ಕಾರು ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿದೆ. ಶಾರ್ಟ್ ಸರ್ಕ್ಯೂಟ್ ಅಥವಾ ಇನ್ಯಾವುದೇ ತಾಂತ್ರಿಕ ಕಾರಣದಿಂದ ಬೆಂಕಿ ಹತ್ತಿಕೊಂಡಿದೆಯೇ ಎಂಬುದು ಇನ್ನಷ್ಟೇ ತಿಳಿದುಬರಬೇಕಿದೆ. ಸದ್ಯ ಅಬ್ದುಲ್ ಮಜೀದ್ ಹಾಗೂ ಅವರ ಚಾಲಕ ಸುರಕ್ಷಿತವಾಗಿದ್ದು, ಸ್ಥಳೀಯರು ಮತ್ತು ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಲಾಗಿದೆ ಎಂಬ ಮೂಲಗಳ ಮಾಹಿತಿ ಸಿಕ್ಕಿದೆ.
ಐನ್ ಸೇಫ್ ಐರ್. ಜಂಡಾಲ್ ಇನ್ನಾರ ಮಾತ್ರ ಸಡನ್ ತೀ ಪಿಡಿಚೆ. ನಾನು ಅಲ್ಲಿ ಪೇರೋಲಿ ಇನ್ನದ ನಂಡೆ ಕಾರ್ ಉಂಡು. ನಂಡೆ ಗಾಡಿ ಹೋದ ಅಂಜ ನಿಪ್ಪಾಟಿರೆ. ಇದು ಮಡಿಕೇರಿ ಮೈಸೂರು ರೋಡ್.
ಬೆಂಕಿ ಸೈಡಲ್ಲಿ ಏನೋ ಬೆಂಕಿ ಕಾಣ್ತಾ ಇದೆ. ಇಲ್ಲಿಂದ ನೋಡ್ಬೇಕಾದ್ರೆ ಸ್ವಲ್ಪ ಬೆಂಕಿ ಬರ್ತಾ ಉಂಟು.
ಸ್ವಲ್ಪ ಸ್ವಲ್ಪ ಬಿಡಿ, ಸ್ವಲ್ಪ ಬಿಡಿ ಅಣ್ಣ.
ನಾನು ಪರಿ ನೀವು ವಿಡಿಯೋ ಹಾಕಿ ಸರ್. ಅದೇ ಇವಳು ಹಾಕಿ, ನಾನು ಚೋಯ್ಕೆ ಕ್ವಶನ್ ಅವ್ರು ಬರೀ.
ವಿಜಯ್ ಬೇರಿಚ.
ದಯವಿಟ್ಟು ಸರ್,
ಅಲ್ಲ, ಅವ್ರಿಗೆ ಟೆನ್ಷನ್.
ಸರ್, ನೀವು ರಿಲ್ಯಾಕ್ಸ್ ಬಿಡಿ. ನಾನು ಚೋಯ್ಕೆ ಅವ್ರು ವಿಡಿಯೋ ಹಾಕಿ. ಸರ್, ಈಗ ಎಲ್ಲಿಂದ ಬರ್ತಾ ಇದ್ರಿ?
ನಾವು ಉಡುಪಿಯಿಂದ ಬರ್ತಾ ಇರೋದು.
ಓಕೆ ಸರ್, ಎಲ್ಲಿಗೆ ಹೋಗ್ತಿದ್ರಿ?
ನಾವು ಮೈಸೂರಿಗೆ ಹೋಗ್ತಾ ಇರೋದು.
ಓಕೆ.
ಮೈಸೂರು.
ಯಾರೆಲ್ಲ ಇದ್ರಿ ಸರ್ ಕಾರಲ್ಲಿ?
ನಾನು ಮತ್ತು ನಮ್ಮ ಡ್ರೈವರ್ ಸಮೀರ್ ಅಂತ.
ಇಬ್ಬರೇ ಇದ್ದೀರಿ ಸರ್. ಮತ್ತೆ ಇದು ಇಲ್ಲಿ ಏನಾಯ್ತು ನೀವು ಬರ್ಬೇಕಾದ್ರೆ?
ಇಲ್ಲಿ ಬರ್ಬೇಕಾದ್ರೆ ಅವರು ಅದೇ ನಿಲ್ಲಿಸಿದ್ರು ಸಡನ್. ನಾನು ಮೊಬೈಲ್ ನೋಡ್ತಾ ಇದ್ದೆ. ಏನು ಅಂತ ಕೇಳಿದೆ. ಏನೋ ಬೆಂಕಿ ಬಂದಂಗೆ ಆಗ್ತಾ ಉಂಟು, ಬೇಗ ಇಳೀರಿ ಅಂತ ಹೇಳಿದ್ರು. ಇಳಿದ್ವಿ, ಸೈಡಲ್ಲಿ ಬೆಂಕಿ ಕಾಣ್ತಾ ಇತ್ತು. ಇಮಿಡಿಯೇಟ್ ನಾವು ನಮ್ಮ ಲಗೇಜ್ ಅದು ಇದೆಲ್ಲ ಇಳಿದು, ಮತ್ತೆ ಯಾರೋ ಇಲ್ಲಿ ರಸ್ತೆಯಲ್ಲಿ ಹೋಗೋರೆಲ್ಲ ಬಂದರು, ಎಲ್ಲ ಹೆಲ್ಪ್ ಮಾಡಿದ್ರು ಲಗೇಜ್ ಇದೆಲ್ಲ ತೆಗೀಲಿಕ್ಕೆ. ಮತ್ತೆ ನೀರು ಗೀರೆಲ್ಲ ನೋಡಿದ್ರು, ಏನು ಮಾಡ್ಲಿಕ್ಕೆ ಆಗಿಲ್ಲ.
ಎಮರ್ಜೆನ್ಸಿ ನೀವು ಇಳಿದು ಬಿಟ್ರಿ.
ಇಳಿದು ಬಿಟ್ವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಅಬ್ದುಲ್ ಮಜೀದ್ ಅಂತ.
ನೀವು ಎಲ್ಲಿಯವರು?
ನಾನು ಮೈಸೂರು.
ಮೈಸೂರು ಸರ್. ಓಕೆ, ಉಡುಪಿಯಿಂದ ಮೈಸೂರಿಗೆ ಹೋಗ್ತಿದ್ರಿ. ಓಕೆ, ಬೇರೆ ಯಾರು ಇದ್ರೆ? ನೀವು ಇಬ್ಬರೇ ಇದ್ದಿದ್ದು, ಡ್ರೈವರು ನೀವು ಮಾತ್ರ. ಡ್ರೈವರ್ ಹೇಳಿದಾಗ ನಿಮ್ಗೆ ವಿಷಯ ಗೊತ್ತಾಗಿ ಇಮಿಡಿಯೇಟ್ ಆಗಿ ಇಳಿದ್ರಿ. ಬೇರೆ ಯಾರು ಪಬ್ಲಿಕ್ ಹೆಲ್ಪ್ ಮಾಡಿದ್ರು ಸರ್?
ಎಲ್ಲ ಹೆಲ್ಪ್ ಮಾಡಿದ್ರು. ಇಲ್ಲಿ ಬಂದು ತುಂಬ ಜನ ಎಲ್ಲ ಬಂದು.
ಸರ್, ಎಲ್ಲಿ ಬೆಂಕಿ ಕಾಣಿಸ್ತಾ?
Right side.
Right side.
Right side.
ಈಚೆ ಬೇರೆ ಕಾರ್ ಉಂಟು, ಬೇರೆ.
ಗಾಡಿ ಉಂಟು. ಟೈರ್ ಬ್ಲಾಸ್ಟ್ ಆಯ್ತು ಸರ್.